ಕಾರು ಏನು ಮೇಡಮ್, ನೀವು ಈಗ ಹೋಗ್ತಿದ್ದೀರಲ್ಲ, ನಿಮ್ಗೆ ಯೂಸ್ ಆಗ್ತಿದೆಯಾ ನಿಮ್ಮ ವೆಹಿಕಲ್ಲು? ಆಗ್ತಾ ಇಲ್ಲ. ಇವೆಲ್ಲ ಟೆಕ್ನಿಕಲ್ ಪ್ರಾಬ್ಲಮನ್ನು ನೀವು ಸಾಲ್ವ್ ಮಾಡಿಕೊಡ್ಬೇಕು. ಜೊತೆಗೆ ಇಲ್ಲಿ ತುಂಬ ಪ್ರಾಬ್ಲಮ್ ಆಗಿರೋದು ಇವ್ರ ಭಾಗದಲ್ಲಿ ಜಂಗಲ್. ಈಗ ಅಲ್ಲಿ ನಲವತ್ತು ಆನೆಗಳು, ಇಲ್ಲಿ ಹಳಸೆ ಅಂತ ಇಲ್ಲಿದೆ, ಐದು ಆನೆ ನಿನ್ನೆ ಇಲ್ಲಿಗೆ ಬಂದಿದೆ ರಮೇಶ್ ಬಾಬು ಅವರೇ, ಅಲ್ಲಿಂದ ಸಿಕ್ಕಿದ್ದು ಮೇಡಮ್ ಗೊತ್ತಿದೆ, ನಾವು ಯಾವುದು ಫಾಲ್ಸ್ ನ್ಯೂಸ್ ಹೇಳಲ್ಲ. ನಿನ್ನೆ ಒಬ್ಬರನ್ನ ಅಟ್ಯಾಕ್ ಮಾಡಿದ್ದೆ, ಅದೃಷ್ಟವಶ ಏನಾದ್ರು ಡೆತ್ ಆಗಿದ್ರೆ ಇವತ್ತು ಮೂಡಿಗೆರೆಯಲ್ಲಿ ದೊಡ್ಡ ರಾ ಹೈರಾಣ ರಾಣ ಆಗ್ತಿತ್ತು. ಮೊನ್ನೆ ಬಾಳೆಹೊನ್ನೂರಲ್ಲಿ ಆಗಿರೋದಕ್ಕಿಂತ ಜಾಸ್ತಿ ಆಗ್ತಿತ್ತು, ಯಾಕಂದರೆ ಇಲ್ಲಿ ಆನೆಗಳ ಸಂಖ್ಯೆ ಜಾಸ್ತಿ ಇದ್ದಾವೆ. ಹಾಗೆ ಮನೆಗೊಬ್ಬ ರೈತ ಬಂದುಬಿಡ್ತಾರೆ. ಆಮೇಲೆ ನಮ್ಮಲ್ಲಿ ಕಾಡ್ಕೊಳದ್ದು ಅಷ್ಟೇ ಪ್ರಾಬ್ಲಮ್ ಇದೆ, ಮೇಡಮ್ಗೆ ಗೊತ್ತಿದೆ. ಇವೆಲ್ಲ ಜಲಂತರ ಸಮಸ್ಯೆಗಳಿಗೆ ನಾವು ಇವತ್ತು ಏನು ನಿಮ್ಮ ಹತ್ರ ಕೇಳ್ತೀವಿ, ಇದಕ್ಕೊಂದು ಟೆಕ್ನಿಕಲ್ ಈಗ ತುರ್ತು ಕಾರ್ಯಕ್ರಮ ಹಾಕ್ಬೇಕು ಸರ್. ಈ ಆನೆಯನ್ನು ಏನು ಶಿಫ್ಟ್ ಮಾಡೋದ, ಇದನ್ನು ಏ ಎಲ್ಲಿಗೆ ಇಟ್ಕೊಳ್ಳೋದು? ಹಾಸನಿಗೆ ಹೋಗ್ಬಿಡಲ್ಲ ಅವರು. ನೀವು ಏನೇ ಹಾಸನಿಗೆ ತಗೊಂಡೋಗಿ ಬಿಟ್ರು ಮೂರು ದಿವಸದಲ್ಲಿ ಮತ್ತೆ ರಮೇಶ್ ಬಾಬು ಅವ್ರ ಸ್ಟ್ರೆಂತ್ ಜಾಸ್ತಿ ಇದ್ದಾರೆ, ಅವ್ರ ಫೋರ್ಸ್ ಜಾಸ್ತಿ ಇದೆ, ತಗೊಬಂದು ಇತ್ಲಾಗ ಹಾಕ್ತಾರೆ. ನಾವೇನು ಮಾಡೋದು? ಸಣ್ಣ ಸಣ್ಣ ರೈತರು ತೋಟಕ್ಕೆ ಹೋಗೋಣ ಬೇಕಾದ್ರೆ ಸರ್, ಈಗ ಒಂದು ವಿಸಿಟ್ ಕೊಡೋಣ. ಮೇಡಮ್ ಎಲ್ಲ ಮನೆಯೆಲ್ಲ ಹೋಗಿ ನೋಡ್ಕೊ ಬಂದಿರ್ಬೋದು, ಬಂದಿದ್ದಾರೆ ಅಂತ ನಮಗೆಲ್ಲ ಮೆಸೇಜ್ ಇದೆ. ಹಾಗಾಗಿ ನಮಗೆ ಈಗ ಶಾಶ್ವತ ಪರಿಹಾರಕ್ಕೆ ನೀವು ಭದ್ರಾ ಇದು ಎಲ್ಲ ಇದು ಮಾಡಿದ್ದೀರಿ, ಆನೆ ಕಾರಿಡಾರ್ ಮಾಡೋದು, ಮತ್ತು ಈಗ ಅದರದ್ದು ಇದು ಏನು ಟ್ರೈನಿಂಗ್ ಸೆಂಟರ್ ಮಾಡೋದು ಆನೆ, ಅದೆಲ್ಲ ಮಾಡೋಕ್ಕೆ ನೀವು ಪ್ರಿಪ್ರೇಷನ್ ತಗೊಂಡಿದ್ದೀರಿ. ಅದು ಲಾಂಗ್ ಟರ್ಮ್ ಪ್ರೊಸೆಸಿಂಗು. ಈಗ ಬದುಕು ನಾಳೆ ಬೆಳಗ್ಗೆ, ಈಗ ನೋಡಿ ನಿನ್ನೆ ರಾತ್ರಿ ಒಬ್ಬನ ಅಟ್ಯಾಕ್ ಮಾಡಿದ್ದೆ, ಇವತ್ತು ರಾತ್ರಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಏನು ಮೇಡಮ್, ಅದಕ್ಕೆ ಏನು ಪರಿಹಾರ ಅನ್ನೋದು, ಅದು ಪರಿಹಾರ ಬೇಕು ನಮಗೆ. ಅದಕ್ಕೆ ಏನು ತಗೊಂಡಿದ್ದೀರಿ ನೀವು? ನಾ ನಿಮ್ಮ ಹತ್ರ ಮ್ಯಾನ್ ಪವರ್ ಇಲ್ವಾ? ನಾವು ನಿಮ್ಮ ಜೊತೆ ಸೇರ್ತೀವಿ, ನಮಗೂ ಎಲ್ಲ ಏನಾದ್ರು ಕೊಡಿ, ನಿಮ್ಗೆ ಏನಾದ್ರು ಗನ್ನು ಗಿನ್ನು ಇದ್ದರೆ ಹೊಡ್ಸೋದು ಮಾಡೋದು ಇದ್ರೆ ನಿಮ್ಮ ಜೊತೆ ಬರ್ತೀವಿ, ಸಹಕಾರ ಕೊಡ್ತೀವಿ. ಮನೆಗೆ ಎರಡು ಜನ ಬರ್ತೀವಿ ಸರ್. ರಮೇಶ್ ಬಾಬುರೇ, ಇದು ನೊಂದು ಹೇಳ್ತಿರೋದು, ನಾಳೆ ಡೆತ್ ಆದರೆ ಮತ್ತೆ ನೀವೇ ಆನ್ಸರಬಲ್ಲು. ಇವತ್ತೇನೋ ಅದೃಷ್ಟವಶ, ಒಂದು ನಿಮಿಷ ಸಂದೀಪ್,
ಸರ್, ಈಗ ಇವ್ರ ಮನೆ ಹತ್ರ.
ಇರಿ ಇರಿ,
ಎಲ್ಲರದು ಕೇಳ್ಬಿಡೋಣ
ಇಲ್ಲ
ಒಬ್ರು ಒಬ್ರು ಮಾತಾಡಲಿ, ಒಬ್ರು ಮಾತಾಡಲಿ.
ಆಮೇಲೆ
ಈಗ ನಿನ್ನೆ ಏನಾರು ರಮೇಶ್ ಬಾಬು ಅವರೇ ಏನಾರು ಹೆಚ್ಚು ಅದೃಷ್ಟ, ಅವ್ರ ಹೆಂಗಸರು ಮಕ್ಕಳ ಅದೃಷ್ಟ ಚೆನ್ನಾಗಿದೆ, ಅವನು ಬದುಕಿದ್ದಾನೆ. ಅದು ಮನೆಯಲ್ಲಿದ್ದನು, ಮತ್ತೇನು ಕಾಡಿಗೆ ಹೋಗಿ ಇನ್ನೇನು ಕಾಡಲ್ಲಿ ಬೇರೆ ತೋಟದಲ್ಲಿ ಕೆಲಸ ಮಾಡ್ತಿರೋದಾಗಿರ್ಬೋದು. ಇನ್ನೊಂದೇ ರಾತ್ರಿ ಮಂಗಿದೆ, ನಾಯಿ ಬೊಗಳಿದೆ, ಮನೆ ಗೇಟ್ ಹತ್ರ ಹೋಗಿದೆ. ಕರೆಕ್ಟಾ ಮೇಡಮ್? ಹಾಂ, ಹೋಗಿ ಬಂದಿದೆ ತಾನೆ.
ನಾವು ಹೋಗಿ ಬಂದೀವಿ ಅಲ್ಲಿ.
ಈಗ ಈ ಥರದ ಸ ಮನೆ ಬಾಗಿಲು ಮನೆ ಒಳಗಡೆ ಇದ್ರೂ ನಮ್ಗೆ ರಕ್ಷಣೆ ಇಲ್ಲ ಅಂದರೆ ನಾವು ಹೇಗೆ ಮಾಡೋದು? ನಮಗೆ ನೀವು ದಯವಿಟ್ಟು ಇದಕ್ಕೆ ಏನಾದ್ರು ಒಂದು ಪರಿಹಾರ ಟೆಕ್ನಿಕಲ್ಲಾಗಿ ಇಮ್ಮಿಡಿಯೇಟಾಗಿ ತಗೊಳ್ಳೋಂಥದ್ದು. ನಿಮ್ಮ ನಿಮ್ಮ ಜೊತೆ ನಾವಿದ್ದೀವಿ ಸರ್. ನೀವು ಮನುಷ್ಯರೇ, ನಾವು ಮನುಷ್ಯರೇ. ಈಗ ಅವರು ಯೂನಿಫಾರ್ಮ್ ಹಾಕಿದ ತಕ್ಷಣ ಅವರು ಆನೆ ಹಿಡಿದು ತಗೊಬರೋಕ್ಕಾಗಲ್ಲ. ಅವರು ಈಗ ನಮ್ಮಲ್ಲಿ ನಿಮ್ಮ ಸ್ಟಾಫ್ಗಳು ಸತ್ತೋಗಿದ್ದಾರೆ. ಲಾಸ್ಟ್ ಟೈಮು ಮೂರ್ನಾಲ್ಕು ಜನ ಆನೆ ಓಡ್ಸೋತ್ತಿಗೆ ನಮ್ಮಲ್ಲೇ ಸತ್ತೋಗಿರೋದು.
ಇಲ್ಲೇ ಇಲ್ಲೇ ಊರಲ್ಲೇ.
ಲಾಸ್ಟ್ ಇಯರ್ ಒಂದು ಇಲ್ಲಿ ಸತ್ತೋದ್ರು, ಮತ್ತು ಇಲ್ಲಿ ಹಾಂದಿಲ್ ಒಬ್ಬರು ಹುಡುಗ ಸತ್ತೋದ್ರು. ಹಾಗಾಗಿ ಆನೆಗೆ ಫಾರೆಸ್ಟ್ ಯಾರು, ರೈತರು ಯಾರು, ಇವ್ರು ಯಾರು ಅಂತ ಅದಕ್ಕೆ ಗೊತ್ತಿರಲ್ಲ.
ಇದಕ್ಕೆ ಬನ್ನಿ, I B ಬನ್ನಿ ಬೇಗ. I I B ಬನ್ನಿ, ಬೇಗ ಬನ್ನಿ, ಅಲ್ಲೇ ಇದ್ದೀನಿ.
ಅದಕ್ಕೆ ದಯವಿಟ್ಟು ಇವರ ಪರವಾಗಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಕೇಳ್ತೀನಿ, ಸೀರಿಯಸ್ ಆಗಿ ನಿಮಗೆ ಫೋರ್ಸ್ ಇಲ್ವಾ ಸ್ಟೇಟ್ ಗೌರ್ಮೆಂಟಿಗೆ ಹೇಳಿ.
ಇದು ಆನೆ ಇದು ಮೀಟಿಂಗ್ ಸಿ ಸಿ ಎಫ್ ಅಲ್ಲಿ.
ನಮ್ಮ ಮನೋಜ್ ಕುಮಾರ್ ಇದ್ದಾರೆ, ಈಗ ನಿಮಗೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಆಗಿದ್ದರು. ಇಲ್ಲಿ ಟೆಂಟಕಲ್ ಫೆನ್ಸಿಂಗ್ ಮಾಡಿದ್ದೆಲ್ಲ ಮನೋಜ್ ಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಮಾಡಿ ಆದಷ್ಟು ಕಂಟ್ರೋಲ್ ಆಗಿದೆ ನಮ್ಗೆ ಆನೆದು. ಈ ಟೂರಿಸ್ಟ್ ಆನೆಗಳಿದಾವಲ್ಲ, ಇವು ಬರ್ತಕ್ಕಂಥ ಆನೆಗಳನ್ನ ಏನು ಮಾಡೋದು ಅಂತ ಸರ್ ನಾವೆಲ್ಲ ಓಡಿಸ್ತಿದ್ದಾರೆ, ಇವರೆಲ್ಲ ಮೊನ್ನೆಯಿಂದ ಓಡಿಸ್ತಿದ್ದಾರೆ. ಚೀಕ್ನಹಳ್ಳಿ ಗಡಿಗೆ ಹೋದರೆ ಅವ್ರು ಅಲ್ಲಿಂದ ವಾಪಸ್ ಓಡಿಸ್ತಾರೆ. ಕರೆಕ್ಟಾ ಮೇಡಮ್ ನಾನು ಹೇಳ್ತಿರೋದು? ಯಾಕಂದರೆ ನೀವು ನಮ್ಮ ಜೊತೆ ಸೇರ್ಕೊಂಡಿದ್ದೀರಿ, ಸಮಸ್ಯೆ ಹೀಗಿದೆ, ಸಮಸ್ಯೆಗೆ ನೀವು ಇಲ್ಲ ನಿಮ್ಮ ಹತ್ರ ಸ್ಟಾಪ್ ಇಲ್ವಾ, ಇಲ್ಲ ಅದಕ್ಕೆ ಏನು ಮಾಡ್ಬೋದು ಅನ್ನೋದನ್ನ ಒಂದು ಕೂತ್ಕೊಂಡು ರಮೇಶ್ ಬಾಬು ಅವರೇ ಸೀರಿಯಸ್ ಸರ್. ಇಲ್ಲ ಅಂದರೆ ನೋಡಿ ನಾಳೆ ನಾಡ್ದಲ್ಲಿ ಮತ್ತೆ ಇಲ್ಲಿ ಹೆಣ ಬೀಳೋದು ಗ್ಯಾರಂಟಿ. ಇಪ್ಪತ್ತು ಲಕ್ಷ ಕೊಡ್ತೀರಿ, ಅದು ತೊಂದರೆ ಇಲ್ಲ, ಅದರ ಬಗ್ಗೆ ಮುಗೀತು ಅಂತಲ್ಲ, ಎಲ್ಲ ಜನ ಸತ್ತೋಗೋದು ಹಾಗಾದ್ರೆ. ಅದಕ್ಕೊಂದು ಪರಿಹಾರ ಹೇಳಿ ಸರ್. ನಾವು.
ನಾವು ಡಿಸ್ಕಸ್.